ಒಂದು ಚಲೋ ಕನ್ಯೆ ನೋಡಿದ್ನಂತ ಒಂದು ಹುಡುಗ, ಭಾಳ ಸುಂದರಿ ಇತ್ತಂತ. ಕನ್ಯಾ ಪಸಂದಾಯ್ತು, ಕೊಡೋದು ತಗೊಳ್ಳೋದು ಎಲ್ಲ ಆಯ್ತು. ಆದ್ಮೇಲೆ ಆಕೆ ಅಂದ್ಲಂತ, ನಿಮ್ಮವ್ವ ಅದಾಳ ನನ್ನ ಜೀವಂತ ಅಂತ ಕೇಳಿಲ್ಲಂತ ಆಕೆ. ಏ ನಮ್ಮವ್ವ ಅದಾಳ, ಹಂಗಿದ್ರೆ ಲಗ್ನ ಕ್ಯಾನ್ಸಲ್. ಯಾಕ? ಇಲ್ಲ, ನಿಮ್ಮವ್ವ ಇದ್ದು ಬರ ನಾ ಬರಂಗಿಲ್ಲ, ನಾ ಅತ್ತೆ ಕೈಗೆ ನಡೆಯಂಗಿಲ್ಲ, ನಂದು ಕಂಡೀಷನ್. ಅಕ್ಕಿಗೆ ಮಾಡ್ಕೋಬೇಕಂತ ಅವನಿಗೆ ಇಷ್ಟ. ಮತ್ತೆ ಹೆಂಗೆ ಮಾಡಮ್ಮ? ಏನಿಲ್ಲ, ನಾ ಅಕಸ್ಮಾತ್ ನಿನಗೆ ಮದುವೆ ಆಗ್ಬೇಕಾದ್ರೆ ನಮ್ಮ ಮನೆಗೆ ಬಂದು ಬಂದು ಬರಟಿಗೆ ನಿಮ್ಮ ಅತ್ತಿ ಮನೆಗೆ ಇರಬಾರ್ದು, ಆಕಿನ ಎಲ್ಲೇನು ಬೇರೆ ಮನೆ ಮಾಡು. ಆಯ್ತು. ಅವು ಹೇಳಿಲ್ಲಂತ, ಯವ್ವ ನಾ ಒಂದು ಚಲೋ ಕನ್ಯೆ ನೋಡಿ ನೀ ಭಾಳ ಪಸಂದ್ ಆಗ್ಯದ, ಮತ್ತು ಆಕಿ ನಿನ್ನ ಸಂಗಟ ಇರ್ಲಕ್ಕ ಒಲ್ಲೆ ಅಂತಾಳ, ನಿನಗೆ ಚಲೋ ಮನೆ ಮಾಡಿ ಕೊಡ್ತೀನಿ, ಅದಕ್ಕೆ ನೀ ದಯವಿಟ್ಟು ನನಗೆ ಕ್ಷಮಾ ಮಾಡ್ತಾಯಿ, ನಿನಗೇನು ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದ. ಆಕಿ ಭಾಳ ಬೆರಕಿದ್ದಳ್ರಿ ಅವ್ರವ್ವ. ಆಯ್ತು ಮಗ, ಅಷ್ಟೇ ಮಾಡ. ಲಗ್ನ ಮಾಡ್ಕೊಂಡು ಮನೆಗೆ ಬಂದ, ಆಕಿನ ಮಾಡ್ಕೊಂಡು. ಯಾವಾಗನ ಒಂದ್ಸಲ ಹೇಳಿರ್ಬೇಕು ಈ ಕತಿ, ಎಷ್ಟೋ ದಿವಸ ಆಗ್ಯದ. ಲಗ್ನ ಮಾಡ್ಕೊಂಡು ಮನೆಗೆ ಬಂದ. ಸೊಸಿ ಮನೆಗೆ ಬಂದ್ವಾಲ ನಮಸ್ಕಾರ ಮಾಡಿ ಎಲ್ಲ ಮನೆಗೆ ಹೋಗಿ ಗಂಡ ಕೇಳಿಲ್ಲಂತ, ನಿಮ್ಮ ಈಕೆ ಯಾರು? ನಮ್ಮವ್ವ. ನಿನಗೇನು ಹೇಳಿದ್ದೆ, ನಾ ಬರಟಿಗೆ ಆಕೆ ಹೊರಗೆ ಹಾಕ್ಬೇಕಂತ ಹೇಳಿದ್ದಿಲ್ಲ. ಇಲ್ಲ, ನಿನಗೆ ನೋಡ್ತನಂದಳ ನಮ್ಮವ್ವ. ಅವ್ವ ನೀ ಮನೆ ಬಿಟ್ಟು ಹೊರಗೆ ಹೋಗು, ನನಗೆ ನನ್ನ ಹೆಂಡತಿ ಹೇಳಕತ್ತಾಳ. ಆಕೆ ಅಂದ್ಲಂತ, ಸ್ವಲ್ಪ ನಿನ್ನ ಸೊಸಿಗೆ ಭೇಟಿ ಮಾಡಸಯಪ್ಪ, ನಿನ್ನ ಹೆಂಡತಿಗೆ ನೋಡ್ತೀನಿ ಅಂದ್ಲು. ಆಕೆ ಬಂದು ಹೇಳಿದ್ಲಂತ, ಏನ ತಂಗಿ, ಮತ್ತು ನಾ ನನ್ನ ಮಗನ ಮದುವೆ ಮಾಡ್ಕೊಂಡು ಮನೆಗೆ ಬಂದು, ಮತ್ತು ನೀ ಏನು ನನಗೇನು ಹೊರಗೆ ಹೋಗಂದಿದಂತ, ನಾ ಹೋಗ್ತೀನಿ, ನಂದೊಂದು ಮಾತು ನಡೆಸ್ಕೊಡ ತಂಗಿ ಅಂತ ಪ್ರೀತಿಯಿಂದ ತೆಕ್ಕಿ ಹಾಕೊಂಡು ಕೇಳಿದ್ಲಂತ. ಭಾಳ ಬೆರಕಿದ್ಲಕ್ಕಿ. ಏನು ಹೇಳ್ರಿ ಅಂದ್ಲು. ಏನಿಲ್ಲ, ನೀವು ಇಬ್ಬರು ಸಂಸಾರ ಮಾಡೋದು ಒಂದು ಒಂದು ವರ್ಷ ನೋಡ್ತೀನಿ ಅಂದ್ಲಂತ. ಒಂದೇ ವರ್ಷ ನೋಡ್ತೀನಿ ತಂಗಿ, ಕೈ ಜೋಡಿಸಿ ಹೇಳ್ತಂದೆ. ಒಂದೇ ವರ್ಷ ರೇ ಮತ್ತಂದ್ಲು. ಮತ್ತೊಂದು ವರ್ಷ ಆದ್ಮೇಲೆ ಇರ್ಬಾರ್ದು ನೋಡ್ರಿ ಅತ್ತಿ. ಇರಲ್ಲವ, ಒಂದು ವರ್ಷ ಒಳಗೆ ಹೋಗ್ತೀನಿ. ಒಂದು ವರ್ಷ ಆಯ್ತು, ಹಂಗ ಹಂಗೆ ಮಾಡಿ ಒಂದು ವರ್ಷ ದಬ್ಬಿದ್ಲು. ಒಂದು ವರ್ಷ ಆಗ್ಲಕ್ಕ ಇನ್ನೊಂದು ಮೂರು ಮೂರ್ನಾಲ್ಕು ದಿವಸ ಉಳಿದಿತ್ತು. ಅತ್ತಿ ಒಂದು ವರ್ಷ ಆಲಕ್ಕ ಬಂತು, ಖಾಲಿ ಮಾಡ್ರಿ ಮನಿ ಅಂದ್ಲು. ಆಕೆ ಏನಂದ್ಲು ಗೊತ್ತಾ? ಅತ್ತಿ ಹೋಗ್ಬೇಕಂತ ಆಸೆ ಅದ ತಂಗಿ, ನಿನ್ನ ಹೊಟ್ಯಾಗೊಂದು ಕೂಸು ಹಾಡದ ಮ್ಯಾಲ ಕೂಸಿಗೆ ನೋಡಿ ಹೋಗ್ತೀನಿ ಅಂದ್ಲಂತ. ಭಾರಿ ಬೆರಕಿದ್ಲಕ್ಕಿ. ಏನ ಮತ್ತೆ ಆಸೆ ಪಟ್ಟಳಂತ ತಿಳ್ಕೊಂಡು ದೇವರ ಆಶೀರ್ವಾದ ಗರ್ಭಿಣಿಯಾದ್ಲು. ಗರ್ಭಿಣಿ ಆದ್ಮೇಲೆ ಕೂಸುನು ಹುಟ್ಟಿತು ಗಂಡು. ಅತ್ತಿ ಬಾಣೆತನ ಆದ್ಮೇಲೆ ಕೂಸು ಹುಟ್ಟಿದ್ಮೇಲೆ ಹೋಗ್ತಂದಲ್ಲ ನಡ್ರಿ ಅಂದ್ಲು. ಹಿಂಗ್ಯಾಕೆ ಗಡಿ ಬಿಡಿ ಮಾಡ್ತೆ ತಂಗಿ, ಕೂಸು ಸ್ವಲ್ಪ ಸಾಲಿಗೆ ಹೋಗೋದು ನೋಡ್ತನಲ್ಲು ಅಂತ. ಮತ್ತೊಂದು ಎರಡು ವರ್ಷ ಆಯ್ತು, ಕೂಸು ಸಾಲಿಗೆ ಹೋಯ್ತು, ದೊಡ್ಡದನ್ನ ಆಯ್ತದು. ಅತ್ತಿ ಕೂಸು ದೊಡ್ಡದಲ್ಲ ಕತ್ತಿದೆ, ಮನೆ ಬಿಟ್ಟು ಹೋಗ್ತೀವಿ ಅಂದಿರಿ ಹೋಗ್ರಿ, ಗಡಿಬಿಡಿ ಮಾಡಬೇಡ, ಅದಕ್ಕೊಂದು ಸ್ವಲ್ಪ ಸಾಲಿಗೆ ಹೋಗೋದು ನೋಡ್ತಂದ್ಲು. ಅದು ಸಾಲಿಗೆ ಹೋಯ್ತು. ಅತ್ತಿ ಹೋಗ್ರಿ, ನೌಕರಿ ನೋಡಿ ಹೋಗ್ತೀನಿ ಅಂದ್ಲು. ಅದಕ್ಕೆ ನೌಕರಿನೂ ಬಂತು. ಅತ್ತಿ ಇಷ್ಟಾಗಟ್ಟಿಗೆ ಮೂವತ್ತು ವರ್ಷ ಆಗಿತ್ರಿ.
ಆಕಿ ಏನಂದ್ಲಂತ ಕಡೆಗೆ, ಅತ್ತಿ ನೀವು ಹೋಗ್ತಾ ಇಲ್ಲ ನೋಡ್ರಿ, ನಿಮ್ಮ ಅವ್ವ ಹೋಗವಳು ಮತ್ತು ಜಗಳ ಆಗ್ತದ ಮನ್ಯಾಗ. ಕಡಿ ಹೇಳಿಲ್ಲಂತ, ಹೋಗ್ತೀನವ ಸೊಸೆ, ಇನ್ನು ಭಾಳ ದಿವ್ಸ ನಾ ಇರಂಗಿಲ್ಲ, ಕಡೀದು ಒಂದೇ ಒಂದು ಆಸೆ, ನಿನ್ನ ಮಗನ ತಲೆ ಮ್ಯಾಲ ಒಂದು ನಾಲ್ಕು ಅಕ್ಷತೆ ಹಾಕಿ ಹೋಗ್ತೀನಿ. ಚಲೋ ಒಂದು ಕನ್ಯೆ ನೋಡಿದರು, ಮಗನಿಗೊಂದು ಹೆಂಡತಿ ಬಂತು, ಅದನ್ನು ಕರ್ಕೊಂಡು ಮನೆಗೆ ಬಂದ್ಲು. ಅತ್ತಿ ನೀವೇನು ಹೇಳಿರಿ, ನನ್ನ ಮಗನ ಮದುವೆ ಆದ್ಮೇಲೆ ಅದ್ರ ತಲೆ ಮೇಲೆ ನಾಲ್ಕು ಅಕ್ಷತೆ ಹಾಕಿ ಹೋಗ್ತಂತಂದ್ರಿ, ನನ್ನ ಮಗನಿಗೆ ಲಗ್ನ ಮಾಡಿಕೊಂಡು ನನ್ನ ಸೊಸೆನ ಕರ್ಕೊಂಬಂದಿನಿ, ಹೋಗ್ರಿ ಅಂದ್ಲು. ಅವಾಗ ಅಕ್ಕಿ ಅಂದ್ಲಂತ, ನಾ ಒಬ್ಬಕ್ಕನ ಹೋಗಂಗಿಲ್ಲ, ನನ್ನ ಸಂಗಟ ನೀನು ಬಾ ಅಂದ್ಲು. ಯಾಕಂದ್ರ ನೀನು ಅತ್ತೆಯಾಗಿದಿ, ಈಗ ನೀನು ಅತ್ತೆ ಆಗಿದಿ, ಅತ್ತೆ ಆದವ್ರ ಮನ್ಯಾಗ ಇರ್ಬಾರ್ದಾಗಿತ್ತಂದ್ರೆ ನೀನು ಅತ್ತೆ ಆಗಿದಿ, ಇಬ್ಬರು ಕೂಡಿ ಹೋಗಮಂದ್ಲು ಅಂತ. ಹೆಂಗದ ಮಾತು? ಹಿಂಗೆ ಯಾರಿಗೇನ ಆಗ್ಬೇಕಾಗಿತ್ತಂದ್ರೆ ನೀವು ಮನ್ಯಾಗ ನಿಮ್ಮ ಕಂಡೀಷನ್ ಮಾಡ್ಕೋರಿ. ನೀವು ನಾವು ಯಾರಿಗೇನ ದಾನ ಮಾಡಿದ್ರ ದಾನ ಮಾಡಿನಂತ ಹೇಳ್ಬಾರ್ದಂತ. ಈಗ ನಿಮ್ಮ ಅಕೌಂಟ್ನಾಗ ರೊಕ್ಕ ಎಷ್ಟ ಒಂದು ಹೇಳ್ತೀರಿ ಯಾರನ್ನ ಒಬ್ರನ್ನ, ಬ್ಯಾ ಬ್ಯಾಂಕ್ನಾಗ ಎಷ್ಟು ರೊಕ್ಕ ಇಟ್ರಿ ಮಾಡಿದ ರೊಕ್ಕ ನಾವು ಯಾವ ಬ್ಯಾಂಕ್ನಾಗ ಎಷ್ಟು ಇಟ್ಟಿವಿ, ಎಷ್ಟು ಸೀರೆ, ಎಷ್ಟು ಕುಬಸ, ಎಷ್ಟು ಏನು ಹೇಳಂಗಿಲ್ಲ ಯಾರಿಗೆ. ಏ ಏನಿಲ್ರಿ ಸುಮ್ಮನೆ ಎಲ್ಲ ರಗು ಹಿಡ್ದುಡಿತೀವಿ ನಿಂದ್ರ ಕೈ ರೊಕ್ಕ ಅಂತೀವಿ. ಅದ್ರಂಗ ಗಳಿಸಿರ್ತಕ್ಕಂಥ ಸಂಪತ್ತು ಮಂದಿ ಮುಂದೆ ಹೆಂಗೆ ಹೇಳಂಗಿಲ್ಲ, ಅದ್ರಂಗ ನಾವು ಮಾಡಿರ್ತಕ್ಕಂಥ ದಾನನು ಯಾರ ಮುಂದೆ ಹೇಳಬಾರ್ದಂತ. ದಾನ ಎಲ್ಲರ ಮುಂದೆ ಹೇಳ್ತೀವ್ರಿ ನಾವು. ಗುಡಿಗೆ ನಾನೇ ಕಳಸ ಕೊಡ್ಸೀನಿ, ಆ ಸುಣ್ಣ ನಾನೇ ಹಚ್ಚಿನಿ, ಬಣ್ಣ ನಾನೇ ಹಚ್ಚಿನಿ, ಗುಡಿಗೆ ನಾನು ನೀ ಮಾಡಿದ ಕರೆ ನಿನಗೆ ಯಾರು ಕೊಟ್ಟಾರ ಅದು? ಅದ್ರ ಬಗ್ಗೆ ವಿಚಾರ ಮಾಡ್ಬೇಕಲ್ಲ. ಅಲ್ಲಿ ಏನಾಗ್ತದ, ದಿವಸಗಳು ಗತಿಸಿದು. ಈ ಬಡತನದಲ್ಲಿರ್ತಕ್ಕಂಥ ಒಬ್ಬ ಹೆಣ್ಮಗಳು ರುಬಿಯಾ ಅಂತ ಆಗಿ ಹೋದ್ಲು. ರುಬಿಯಾ ಆಕಿಗೆ ಒಂದು ಲಗ್ನ ಆಗಿ ಹದಿನೆಂಟು ವರ್ಷ ತನಕ ಮಕ್ಕಳಾಗ್ಲಿಲ್ಲ ಅಂತ ಆ ಊರ ಗ್ರಾಮ ದೇವತೆಗೆ ಭಾಳ ನಡ್ಕೋತಿದ್ರಂತ. ಭಾಳ ದೇವರು ದಿನ್ರಿ ಎಲ್ಲ ತಿರುಗಾಡಿದ್ರು, ಎಲ್ಲಿ ಮಕ್ಕಳಾಗ್ಲಿಲ್ಲ. ಯಾರೋ ಸ್ವಾಮಿಗಳು ಬಂದು ಈಗ ಈ ದೇವರಿಗೆ ನಡ್ಕೊ ನಂಗೆ ಚಲೋ ಆತ ಅಂತ ಹೇಳಿದ್ರಂತ. ಭಾಳ ದಿವಸ ಪೂಜೆ ಮಾಡಿದ್ಮೇಲೆ ಅಲ್ಲಿ ಏನೋ ಒಂದು ತಾಯಿ ಆಶೀರ್ವಾದ ಆಯ್ತಂತ, ಗರ್ಭಿಣಿ ಆದ್ಲಂತ ಆಕಿ. ಗರ್ಭಿಣಿ ಆದ್ಮೇಲೆ ಮುಂದೆ ಒಂಬತ್ತು ತಿಂಗಳಾದ್ಮೇಲೆ ಅವಳಿ ಜವಳಿ ಮಕ್ಕಳು ಹಡದ್ಲಂತ, ಎರಡು ಗಂಡು ಹುಟ್ಟಿದ್ವಂತ. ಭಾಳ ಖುಷಿ ಆಯ್ತು, ಎಲ್ಲ ಮಂದಿ ಕರೆಸಿ ತೊಟ್ಲಗಿಟ್ಲೆ ಎಲ್ಲ ಮಾಡಿದ್ರು. ಒಂದು ದಿವಸ ಏನಾಯ್ತಂದ್ರ ಆ ಹುಡುಗರು ದೊಡ್ಡವಾದವು, ಐದನೇದು ಆರನೇದು ಸಾಲಿ ಅವಳಿ ಜವಳಿ ಹುಟ್ಟಿದ್ವು ಅವು. ಏ ಈ ಹುಡುಗಿ ಯಾಕೆ ತಿರುಗಾಡ್ಲಕತ್ತ, ಅದಕ್ಕೇನ್ ಬೇಕು ಕೊಟ್ಟು ಕಳ್ಸ್ರಿ ಅದಕ್ಕೆ. ಅವಳಿ ಜವಳಿ ಗಂಡು ಹುಟ್ಟತಾವ, ಮುಂದೆ ಆ ಹುಡುಗರು ಸಾಲಿಗೆ ಹೋತಾವ. ಒಂದು ದಿವಸ ಏನಾಯ್ತಂದ್ರ ಭಾಳ ಕೆಟ್ಟ ಘಟನೆ ಆಗ್ತದ. ಒಂದು ದಿವಸ ಏನಾಗ್ತದ, ಆ ಹುಡುಗರು ಶಾಲೆಗೆ ಹೋಗಿ ಬರ್ತಿರ್ತಾವ, ಮಾಡ ಆಗ್ತದ, ಮಳಿ ಬರ್ಲಕ್ಕೆ ಶುರು ಮಾಡ್ತದ. ಹಳ್ಳಿ ಊರು ದಾರ್ಯಾಗ ಬರೋ ಟೈಮ್ನ ಜಿಟಿ ಜಿಟಿ ಮಳಿ ಬರ್ಲಕ್ಕೆ ಶುರು ಮಾಡ್ತಾವ. ಎರಡು ಹುಡುಗರು ಬಂದು ಗಿಡದ ಕೆಳಗೆ ನಿಂದಿರ್ತಾವ. ಗಿಡದ ಕೆಳಗೆ ನಿಂತಾಗ ಸಿಡಿಲು ಬಡಿತದ, ಎರಡು ಹುಡುಗರು ಸಾಯ್ತಾವ.
ಎರಡು ಹುಡುಗರು ಸಿಡಿಲು ಬಡಿದು ಸಾಯ್ತವ. ಎರಡು ಹೆಣಗಳನ್ನ ತಂದ ಊರನ್ನ ಮಂದಿ ಮನ್ಯಾಗ ಹಾಕ್ತಾರ ಪಡಸೆಲ್ಯಾಗ. ಆ ತಾಯಿ ಹೇಳ್ತಾರ, ಸಿಡ್ಲು ಬಡಿದು ನಿನ್ನ ಎರಡೂ ಅವಳಿ ಜವಳಿ ಮಕ್ಕಳು ಸತ್ತವ ಯವ್ವ ಅಂತ ಹೇಳಿದಾಗ ಆ ತಾಯಿ ಹೃದಯಕ್ಕೆ ಸಿಡಿಲು ಬಡ್ದಂಗ ಆಗ್ತದೆ. ಭಯಾನಕವಾಗಿ ಜೋರಾಗಿ ಆ ಮಕ್ಕಳ ಮ್ಯಾಲೆ ಬಿದ್ದು ಅಳ್ತಾಳ. ಹೇ ತಾಯಿ ಗ್ರಾಮದೇವಿ, ಹೇ ತಂದೆ ಸಂಗಮನಾಥ ಮೌನೇಶ, ಕೊಟ್ಟಂತ ಮಕ್ಕಳು ಎರಡೂ ಮಕ್ಕಳು ಹೋದವು. ನನ್ನ ಗಂಡ ಊರಾಗಿಲ್ಲ, ವ್ಯಾಪಾರಕ್ಕೋಸ್ಕರವಾಗಿ ಹೋಗ್ಯಾನ, ಎಲ್ಲ್ಯಾನಂತ ಗೊತ್ತಿಲ್ಲ. ಇವಾಗ ನಂಗೇನು ಮೊಬೈಲ ಫೋನ, ಈ ಸಾಯೋದಕ್ಕಿಂತ ಮೊದಲೇ ಎರಡು ತಾಸು ಮೊದಲೇ ಫೋನ್ ಬರ್ತಾವ. ಅವ ಏನ ಹನ್ನೆರಡಕ್ಕೆ ಸಾಯ್ತಿರ್ತಾನೆ ರೀ, ಮುಂಜಾನೆ ರಾತ್ರಿ ಸಂಜೆ ಆರಕ್ಕೆ ಫೋನ್ ಮಾಡ್ತಾರೆ. ನಮ್ಮ ಮಾವ ರಾತ್ರಿ ಹನ್ನೆರಡಕ್ಕೆ ಸಾಯಂಕಾಲ ಕಾಣತ್ತ ಬಂದ್ಬಿಡ್ರಿ ಅಂತವು. ಅವ ಸಾಯೋದಿನ ಐದಾರು ತಾಸೆಲ್ಲಕ್ಕೆ ಅವು ಬಂದು ಕುಂತಿರ್ತಾವ, ಯಾವಾಗನ ಸಾಯ್ತಾವಂತ. ನೋಡ್ರಿ ನೀವು ಬೇಕಾದ್ರೆ ಅರ್ಜೆಂಟಿಗೆ ಸಾಯೋದನ್ನು ಅರ್ಜೆಂಟೆ. ಗಂಡ ಎಲ್ಲದನಂತ ಗೊತ್ತಿಲ್ಲ, ಮಕ್ಕಳು ಸತ್ತವ, ಫೋನ್ ಮಾಡ್ಬೇಕಂದ್ರೆ ಫೋನ್ ಇಲ್ಲ, ಕಳಿಸ್ಬೇಕಂದ್ರೆ ಎಲ್ಲಿ ಅಂತ ಗೊತ್ತಿಲ್ಲ, ವ್ಯಾಪಾರಕ್ಕೋಸ್ಕರವಾಗಿ ಹೋಗ್ಯಾನ ಗಂಡ. ಹತ್ತು ಹತ್ತು ಕಣ್ಣ ನೀರು ಬತ್ತಿದು ಊರನ ಮಂದಿ ಅಂದ್ರು, ನಿನ್ನ ಗಂಡ ಎಲ್ಲೇನಂತ ಗೊತ್ತಿಲ್ಲ ರುಬಿಯಾ, ಎಷ್ಟು ತಕ ಈ ಹೆಣಗಳನ್ನ ಇಟ್ಟುಗೋತಿ ತಾಯಿ, ಏನು ಆಗ್ಯದ, ಏನ್ ಮಾಡ್ಬೇಕು, ವಿಧಿಯಾಟ, ಭಗವಂತನ ಇಷ್ಟ ಅದ, ಮಣ್ಣು ಮಾಡಮೋ ಕೂಸುಗಳಿಗೆ. ಆಕೆ ಅಂದ್ಲಂತ, ನನ್ನ ಗಂಡ ಇರ್ಲಾರ್ದೆ ಮಕ್ಕಳಿಗೆ ನನ್ನ ಮಣ್ಣು ಮಾಡ್ಲಕ್ ಬಿಡಂಗಿಲ್ಲ, ನನ್ನ ಗಂಡ ಬಂದ ಮೇಲೆ ಮಣ್ಣು ಮಾಡ್ತೀನಿ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನಂತ ಗೊತ್ತಿಲ್ಲ, ಅಲ್ಲಿ ತಕ ಈ ಹೆಣ ನಾ ಕಾಯ್ತೀನಿ ಅಂದ್ಲಂತ. ಈ ಹೆಣಗಳನ್ನ ನಾನು ಕಾಯ್ತೀನಿ, ಇವು ಹೆಣಗಳು ತಂದು ನನ್ನ ಮನೆಗೆ ಹಾಕಿ ದೊಡ್ಡ ಉಪಕಾರ ಆಯ್ತು, ನನ್ನ ಗಂಡ ಬಂದಂದ್ರೆ ನಿಮ್ಗೆ ಹೇಳಿ ಕಳಿಸ್ತೀನಿ, ಈ ಹೆಣಗಳನ್ನ ನಾನು ನೋಡ್ತೀನಿ ಅಂದ್ಲಂತ. ಹೆಂಗಾಗಿರ್ಬೇಕು ಆಕಿಗೆ. ಇದು ಅಲ್ಲಮ್ಮ ತಾಯಿ, ಕೊಳಿತವ ಹೆಣಗಳು, ಕೊಳತ್ರ ಕೊಳಿಲಿ. ಎಲ್ಲ ಮಂದಿ ಹೋದ್ರಂತ ಆ ಕೂಸುಗಳನ್ನು, ಎರಡೂ ಕೂಸುಗಳನ್ನು ಎದಿಗೆ ಹಾಕೊಂಡು ಹೋಗಿ ಒಂದು ಕೋಲೆಗೆ ಹಾಕಿದ್ಲಂತ, ಒಂದು ರೂಮ್ನಾಗ ಹಾಕಿ ಬಾಗಿಲ ಹಾಕಿದ್ಲಂತ. ಒಳಗಡೆ ಬೆಂಕಿ, ಮಕ್ಕಳು ಸತ್ತವ, ಕಾಯ್ಕೋಂತ ಕುಂತು ಗಂಡಗ. ಹದಿನೈದು ದಿವಸ ಆದರೂ ಗಂಡ ಬರಲಿಲ್ಲ. ಕೋಲಿಯೊಳಗ ಹೆಣಗಳು ಹಾಕ್ಯಾಳ, ಮಕ್ಕಳು ಹೆಣಗಳು, ಬಾಗಿಲು ತೆಗೆದಿಲ್ಲ. ಹದಿನೈದು ದಿವಸ ಆದ ಮೇಲೆ ಒಂದು ದಿವಸ ವ್ಯಾಪಾರಕ್ಕೋಸ್ಕರವಾಗಿ ಹೋಗಿರ್ತಕ್ಕಂಥ ಗಂಡ ಮನೆಗೆ ಬರ್ತಾನೆ. ಚಂದ ಜಳಕ ಮಾಡಿ ಕುಂಕುಮ ಹಚ್ಕೊಂಡು ತಲೆ ಮೇಲೆ ಹೂವು ಇಟ್ಟುಕೊಂಡು ಗಂಡಗೆ ಒಮ್ಮೆಗೆ ಹೇಳಬಾರ್ದು ಸುದ್ದಿ, ಎದಿ ಒಡೆದು ಸತ್ತಿತ್ತು. ಒಳಗೆ ಬಂದ, ಕೈಕಾಲು ಮಾರಿ ತಕೊಂಡ, ಯಾಕ್ರಿ ಎಷ್ಟು ದಿವಸ ಆಯ್ತು, ಏನು ಮಾಡ್ಬೇಕು, ವ್ಯಾಪಾರಕ್ಕೆ ಹೋಗಿದ್ದೆ, ವ್ಯಾಪಾರ ಲಾಸ್ ಆಯ್ತು, ಮತ್ತೆ ತಿರುಗಾಡ್ಕೊಂತ ಹೋಗಿದ್ದೆ, ಇವತ್ತು ಬಂದೀನಿ, ಭಾಳ ಚಲೋ ಆಯ್ತು, ಜಳಕ ಮಾಡ್ರಿ. ಹುಡುಗರು ಎಲ್ಲದವ ಅಂತ ಕೇಳ್ದ. ಆಡ್ಲಕ್ಕೆ ಹೋಗ್ಯಾವ್ರ, ಆಟ ಆಡ್ಲಕ್ಕೆ ಹೋಗ್ಯಾವ, ಬರ್ತಾವತ್ತಾರ್ರಿ, ಕರ್ಕೊಂಬ ನೋಡಂಗಾಗ್ಯದ ಮಕ್ಕಳಿಗಂದ. ಹುಡುಗರು ಎಲ್ಲದವ ಗೊತ್ತದಿಲ್ಲ ನಿಮ್ಗೆ, ಸತ್ತು ಹೆಣ ಆಗಿ ಕೋಲೆಯಾಗಿ ಬಿದ್ದಾವ, ಬರ್ರಿ ಹುಡುಗರಿಗೆ ನೋಡಕಂತ ಎಲ್ಲ ಕರ್ಕೊಂಬರ್ತೀವಿ, ಆಟ ಆಡ್ಲಕ್ಕೆ ಹೋಗ್ಯಾವ, ಒಂದು ತಾಸು ಕುಂದ್ರಂಗಿಲ್ಲ ಮನ್ಯಾಗವು.
ಗಂಡಗ ಜಳಕ ಮಾಡಿಸಿದ್ಲು. ಹೆಂಡತಿ ಅಂದ್ರೆ ಹಿಂಗಿರ್ಬೇಕು. ಜಳಕ ಮಾಡಿಸಿದ್ಲು. ಊಟ ಮಾಡ್ರಿ, ಊಟ ಮಾಡ್ತೀನಿ, ಹುಡುಗರು ಕರ್ಕೊಂಬ ಮೊದಲ ಅಂದ. ಬರ್ತಾವ ತಡೀರಿ, ಆಡ್ಲಕ್ ಹೋಗ್ಯಾವ ಈಗ. ಮಾತಾಡ್ಕೋಂತ ಮಾತಾಡ್ಕೋಂತ ಗಂಡಗ ಜಳಕನ ಆಯ್ತು, ಅಡಿಗೆ ಮಾಡಿದ್ಲು, ಅನ್ನ ಮಾಡಿದ್ಲು, ಪಾಯಸ ಮಾಡಿದ್ಲು, ಹಪ್ಪಳ ಕರೆದ್ಲು. ಹೊಟ್ಟೆ ತುಂಬ ಓಸಿ ಏನಿ ಬರೀ ಹಿಂಗೆ ಮಾಡ್ಲಕತ್ತಿದ್ರು ಬಿ, ಎಲ್ಲೇ ಅವ ಕೂಸುಗಳು ಕರ್ಕೊಂಬ, ಎಲ್ಲೇ ಎಲ್ಲೇನ ಹೋಗ್ಯಾವ ಹೇಳಿ ನಾನೇ ಕರ್ಕೊಂಬರ್ತಂದ. ಕೂಡ್ರಿ ಬರ್ತಾವ ಐದು ನಿಮಿಷನಾಗ ಅಂದ್ಲು. ಹೊಟ್ಟೆ ತುಂಬ ಊಟ ಮಾಡಿಸಿದ್ಲು. ಕುಂತು ಯಾರ ಮನೆಗೆ ಹೋಗ್ಯಾವ, ಏನು ಸುದ್ದಿ, ಬ್ಯಾರೆ ಊರಿಗೆ ಕಳಿಸಿದೆ ಏನ, ಒಂದು ಮಾತು ಹೇಳ್ತೀನಿ ರೀ ಅಂದ್ಲಕ್ಕಿ. ಎಷ್ಟು ಚಂದ ಹೇಳಿದ್ಲು. ಏನಿಲ್ಲ, ನಮಗೆ ಲಗ್ನ ಆಗಿ ಹದಿನೆಂಟು ವರ್ಷಕ್ಕೆ ಮಕ್ಕಳಾಗ್ಲಿಲ್ಲ, ಮಹಾತ್ಮರ ಆಶೀರ್ವಾದದಿಂದ ಇಂಥ ದೇವಿಗೆ ನಡ್ಕೊಂಡ್ರೆ ಮಕ್ಕಳಾಗ್ತಾವಂತ ಹೇಳಿದ್ರು. ನಾವಿಬ್ಬರು ಆ ದೇವಿಯನ್ನ ಪೂಜೆ ಮಾಡಿದ್ದರಿಂದ, ಆ ದೇವಿಯ ಆಶೀರ್ವಾದದಿಂದ ಆ ದೇವಿ ನಮಗೆ ಮಕ್ಕಳು ಕೊಟ್ಲು ಎರಡು. ನಮ್ಮ ಉಡಿಯೊಳಗೆ ಎರಡು ಗಂಡು ಮಕ್ಕಳನ್ನ ಹಾಕಿದ್ಲು. ಆ ಮಕ್ಕಳನ್ನ ಬೆಳೆಸ್ಕೊಂತ ಬಂದಿವಿ, ಸಾಲಿಗೂ ಓದುವು, ದೊಡ್ಡವಾದವು. ಆಕೆ ಕೊಟ್ಟಂತ ಮಕ್ಕಳು ದೇವ್ರು ನಮಗೇನು ಕೊಟ್ಟಾನ, ಮತ್ತ ಆ ಕೊಟ್ಟಂತ ದೇವ್ರು ಬಂದು ನಾ ಕೊಟ್ಟದ್ದು ನನಗೆ ಕೊಡಂದ್ರೆ ಕೊಡ್ಬೇಕಾ ಇಲ್ಲ ಅಂತ ಕೇಳಿದ್ಲಂತ. ಈಗ ನಂಬಲ್ಲಿ ಏನೋ ಒಂದು ಸಂಪರ್ಕಿಲ್ಲ, ಒಂದು ಮೊಬೈಲ್ ಅದ, ದೇವರೇ ಕೊಟ್ಟನದ. ನಾವು ರೊಕ್ಕ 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 ಕೊಟ್ಟನ, ರೊಕ್ಕದ ಮೊಬೈಲ್ ತೊಗೊಂಡಿವಿ. ಕೊಡು ನನಗೆ ಬೇಕಂತ ದೇವ್ರಂದ್ರೆ ಕೊಡ್ತೀನಿ ನನ್ನ. ಒಬ್ಬ ಮನುಷ್ಯ ಜಿಬ್ಬ ಇದ್ನಂತ, ಭಾಳ ಜಿಬ್ಬ ಇದ್ನಂತ, ಒಳಗೆ ಬಿದ್ದಿದ್ನಂತ, ಸಾಯ್ಲಿಕತ್ತಿದ್ನಂತ ಹೊಳೆಗೆ. ಅದು ಒಬ್ರಿಗೆ ಏನು ಕೊಡ್ತಿದ್ದಿಲ್ಲ ಅಂತ, ಕೊಡದೆ ಗೊತ್ತಿಲ್ಲಂತ. ಬಾಯಾಗ ಬಿದ್ದು ಒದ್ದಾಡ್ಲಕತ್ತಿತ್ತಂತ. ಒಬ್ಬ ದೋಸ್ತ್ ಬಂದಂತ, ಕೊಡು ಕೊಡು ಅಂದಂತ, ಕೈ ಜಗ್ಬೇಕಂತ. ಏ ಕೊಡೋ ಕೊಡೋ ಅಂದ್ರೆ ಕೊಡವಲ್ಲ ಅವ, ಯಾಕಂದ್ರೆ ಕೊಡೋದೇ ಗೊತ್ತಿಲ್ಲ ಅದಕ್ಕೆ. ಅವ ಕೊಡಂದ್ರೆ ಕೈ ಕೊಡನ್ನಕತ್ತಾನ ಜಗ್ತೀನಿ ಮ್ಯಾಲ, ಕೊಡು ಕೊಡು ಅಂದಂತ. ಹ್ಞೂ ಅನ್ನಂತ ಅಲ್ಲೇ ಬಾಯಾಗೆ. ಏ ಕೊಡೋ ಕೈ, ಹ್ಞೂ. ಅವ ಕಡೆಗೆ ಏನನ್ನಂತ, ಹಿಡಿ ಹಿಡಿ ಅನ್ನಂತ, ಹಿಡಿ ಹಿಡಿ ಅನ್ನಂತ. ಅವ ಹಿಡಿತಂತ ಕೈ ಹಿಡಿ ಮತ್ತು ಕೊಡು. ತಿಳಿತಲ್ಲಿ ನಿಮ್ಗೆ ವ್ಯತ್ಯಾಸ ಎಷ್ಟದ. ಕೊಡು ಕೊಡಂದ್ರೆ ಅದು ಕೊಡೋದೇ ಗೊತ್ತಿಲ್ಲ ಅದಕ್ಕೆ. ಕೊಡು ಕೊಡಂದ್ರೆ ಕೈ ಹಿಡಿ ಹಿಡಿ ಅನ್ನಂತ ಬ ಕಪ್ಪನ ಕಡಿತ ಹಿಡಿ ಜಗ್ಗಿದ್ನಂತ. ದೇವ್ರು ನಮಗೆ ಏನನ್ನ ಕೊಟ್ರ ಬಂದು ನಾ ಕೊಟ್ಟಿನಿ ಕೊಡಂತ ಕೇಳಿದ್ರೆ ನಾ ಕೊಡ್ಬೇಕ ಇಲ್ಲ ಅನ್ನಂತ. ಕೊಡಬೇಕು. ಅವಾಗ ಅವನಿಗೆ ಅನುಮಾನ ಬಂತಂತ, ಇದು ಏನೋ ಬ್ಯಾರೆ ಆದಂಗೆ ಕಾಣ್ತದ ರೂಬಿ, ಏನಾಗ್ಯದ ಹೇಳು. ಏನಿಲ್ಲ, ನೀವು ವ್ಯಾಪಾರಕ್ಕೆ ಹೋದ ಮ್ಯಾಲ ಅವೇನು ಎರಡು ಅವಳಿ ಜವಳಿ ಮಕ್ಕಳು ಹುಟ್ಟಿದ್ವಲ್ಲ, ಅವೆರಡೂ ನನಗೆ ಬೇಕಂತ ಕೇಳಿದ್ಲಕ್ಕಿ ತಾಯಿ, ಕೊಟ್ಟಿನಿ ಕೊಟ್ಟಿನಿ. ಹೆಂಗ ಅಂತ ಕೇಳಿದ್ರ ಸಾಲಿಗೆ ಹೋಗಿ ಬರೋ ಟೈಮ್ ಸಿಡಿಲು ಬಿಡುದು ಸಿಡಿಲು ಬಡದು ಎರಡೂ ಮಕ್ಕಳು ಸತ್ತವ. ಆಕೆ ಕೊಟ್ಟಿದ್ಲು, ಆಕೆ ತನ್ನ ಮಕ್ಕಳಿಗೆ ಕಸ್ಕೊಂಡಾಳ. ನಾ ಕೊಟ್ಟದ್ದು ಚಲೋ ಆಯ್ತಲ್ಲ ಅಂತ ಕೇಳಿದ್ನಂತ. ಭಾಳ ಚಲೋ ಕೆಲಸ ಮಾಡಿದಂದ್ಲಂತ.
ಗಂಡ ಹೆಂಡತಿ ಅಂದ್ರೆ ಹಿಂಗಿರ್ಬೇಕು. ಏನು ಮಾಡಿದೆ ಮಕ್ಕಳಿಗೆ, ಎಲ್ಲಿ ಸುಟ್ಟಿ ಎಲ್ಲಿ ಮಣ್ಣು ಮಾಡಿದೆ ಅಂತ ಕೇಳಿದಾಗ, ಇನ್ನೂ ಮಣ್ಣು ಮಾಡಿಲ್ಲ, ನೀವು ಬಂದ ಮೇಲೆ ಮಣ್ಣು ಮಾಡ್ಬೇಕಂತ ರೂಮ್ನಾಗ ಹಾಕಿನ ಬರ್ರಿ ಅಂತ ತಿಳ್ಕೊಂಡು ಇಬ್ಬರು ಗಂಡ ಹೆಂಡತಿ ಕಣ್ಣಾಗ ನೀರು ಹಾಕೊಂತ ಜೋರಾಗಿ ಅಳ್ಕೊಂತ ಆ ಕೋಲಿ ಬಾಗಿಲು ತೆಗೆದ್ರೆ ಮಕ್ಕಳು ಆಟ ಆಡಕತ್ತಿದ್ದು ಅಂತ ಒಳಗೆ. ಸತ್ತಂತ ಮಕ್ಕಳು ಎರಡು ಒಳಗೆ ಚಂದ ಆಡ್ಲಕತ್ತಿದ್ವು ಅಂತ. ಎಷ್ಟು ಚಂದದಲ್ಲ ಮಾತು ಇದು. ಎಲ್ಲಿ ಅಂದ್ರೆ ಸಮರ್ಪಣಾ ಭಾವ. ಭಗವಂತ ಕೊಟ್ಟದ್ದನ್ನ ಭಗವಂತನಿಗೆ ಅರ್ಪಣೆ ಮಾಡಿಬಿಟ್ವಿ ಅಂದ್ರೆ ಅದ್ರ ನೂರು ಪಟ್ಟು ಮನೆಗೆ ಹೋಗತಕ್ಕ ನಮ್ಗೆ ಆ ಸಂಪತ್ತು ಒದಗಿ ಬರ್ತದ.